ಮುಖ್ಯ ಇವತ್ತು ಜನಸ್ನೇಹ ನಿರಾಚಿತ್ರ ಆಶ್ರಮ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಕೃಷ್ಣ ಬಂದಿದ್ದಾರೆ ಕೃಷ್ಣ ಬನ್ನಿ ಕೃಷ್ಣ ಹೇಗಿದ್ದಾರೆ ಅಂತ ಸ್ನೇಹಿತರೆ ನಮಸ್ಕಾರ ನಾನು ಯೋಗೇಶ್ ಪ್ರತಿದಿನ ನಮ್ಮ ಒಂದು ಆಶ್ರಮದ ವಿಶೇಷವಾದಂತ ಕೆಲವೊಂದು ವಿಶೇಷ ವಿಶೇಷ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಸೊ ಇದು ಕೂಡ ಒಂದು ತುಂಬಾನೇ ವಿಶೇಷವಾದಂತ ವಿಡಿಯೋ ಸೊ ಪ್ರತಿಯೊಬ್ರು ನೋಡಿ ಜೊತೆಗೆ ಇಷ್ಟ ಆದ್ರೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಸೊ ನೋಡೋಣ ಏನ್ ವಿಷಯ ಅಂತ ಸರ್ ನಮಸ್ಕಾರ ನಮಸ್ಕಾರ ಚೆನ್ನಾಗಿದ್ದೀರಾ ಹಾ ಸರ್ ಏನ್ ತಗೊಂಡ್ ಬಂದಿದೀರ ಸರ್ ಸರ್ ಇದು ಹಸು ಒಂದು ನಮ್ಮ ಇದ್ರ ಬಿಟ್ಟೋಗ್ಬಿಟ್ಟಿದಾರೋಡಿ ಕಾಲ್ಪೇಟ್ ಆಗಿದೆ ಆ ಕಡೆ ಹೋಗಣ ಶಿವನ್ಪುರ್ ಹತ್ರ ಏಕೆ ಇದನ್ನ ಮೇಯ್ ಬಿಡ್ತಾರ ಯಾರು ಇನ್ನ ಉಳ್ಳೇ ತಿನ್ನಲ್ಲೇ ತಿನ್ನಲ್ಲ ಸ್ನೇಹತ್ರ ನೋಡ್ಬೋದು ನೀವು ಎಷ್ಟು ಕ್ಯೂಟ್ ಆಗಿದೆ ಅಂತ ಇದನ್ನ ಪಾಪ ಶಿವನ್ಪುರ ಅಂತ ಊರ ಅಲ್ಲಿ ಬಿಟ್ಬಿಟ್ಟು ಹೋಗಿದ್ರಂತೆ ಅವ್ರು ಅಣ್ಣವರು ಕರ್ಕೊಂಡು ಹೋಗಿದ್ದಾರೆ ಬಿಟ್ಟು ಹೋಗೋದ ಕಾರಣ ಏನ್ ಗೊತ್ತಾ ಅಕಸ್ಮಾತ್ ಹಸುಗಳಲ್ಲಿ ಎಣ್ಣಾದ್ರೆ ಸಾಕ್ತಾರಣ ಉಪಯೋಗ ಉಪಯೋಗ ಇದೆ ಎಣ್ಣಾದ್ರೆ ಸಾಕ್ತಾರೆ ಅದು ಗಂಡು ಅನ್ನೋ ಕಾರಣಕ್ಕೆ ಮೋಸ್ಟ್ಲಿ ಬಿಟ್ಟೋಗಿರ್ಬೋದು ಇಲ್ಲ ಕರ್ಕೊಂಡು ಅದು ಗಂಡು ಅದಕ್ಕೆ ಹೆಣ್ಣಾಗಿದೆ ಬಿಟ್ಟು ಬಿಟ್ಟೋಗ್ತಿರ್ಲಿಲ್ಲ ಅದೇ ಮನುಷ್ಯ ಎಣ್ಣಾದ್ರೆ ಬಿಟ್ಟೋಗ್ಬಿಡ್ತಾನೆ ಎಷ್ಟೋ ಜನ ನೋಡಿ ಅಲ್ಲ ದೇವರು ಸೃಷ್ಟಿ ಮತ್ತೆ ಅದಿನ್ನು ಹಾಲ್ ಕುಡಿಯೋ ಮರಿ ಇನ್ನು ಸರಿಯಾಗೋ ನೋಡಿ ಏನು ಅರಿಯದ ಕಂದಮ್ಮ ಇದು ಒಬ್ಬ ಗಂಡುವನ್ನು ಕಾಲ್ನಕ್ಕೆ ಬಿಟ್ಟೋಗಿಬಿಟ್ಟಿದ್ದಾರೆ ಅನ್ಸುತ್ತೆ ಸೊ ಯಾರೋ ಕಾಣ್ತಾರೆ lakorana parang sanga. Lakorana parang sanga.